ವೀಕ್ಷಕರೇ, ಸ್ವಲ್ಪ ದೀರ್ಘವಾಗಿ ಉಸಿರು ತೆಗೆದುಕೊಳ್ಳಿ ಮತ್ತು ಯೋಚಿಸಿ, ನಿಮ್ಮ ಜೀವನದ ತಕ್ಕಡಿ ಸದಾ ಏರುಪೇರಾಗುತ್ತಿದೆಯೇ? ನೀವು ಎಲ್ಲರಿಗೂ ನ್ಯಾಯ ನೀಡಲು ಹೋಗಿ ಕೊನೆಗೆ ನೀವೇ ಅನ್ಯಾಯಕ್ಕೆ ಒಳಗಾಗುತ್ತಿದ್ದೀರಾ? ನಿಮ್ಮ ಐಷಾರಾಮಿ ಜೀವನದ ಕನಸುಗಳು ಕೈಗೆ ಎಟುಕದಂತೆ ದೂರವಾಗುತ್ತಿದ್ದಾವೆಯೇ ಎಂಬ ನೋವು ನಿಮ್ಮನ್ನು ಕಾಡುತ್ತಿದ್ದರೆ ಈ ವಿಡಿಯೋ ನಿಮ್ಮ ಪಾಲಿನ ಅದೃಷ್ಟದ ಸಂಕೇತ. ತುಲಾ ರಾಶಿಯವರೇ, ನೀವು ವಾಯುತತ್ವದವರು. ನಿಮ್ಮ ಅಧಿಪತಿ ಸುಖ ಮತ್ತು ವೈಭೋಗದ ಕಾರಕನಾದ ಶುಕ್ರಗ್ರಹ. ಪ್ರಪಂಚದ ಅತಿ ದೊಡ್ಡ ಸೌಂದರ್ಯ ಮತ್ತು ಸಮತೋಲನ ನಿಮ್ಮಲ್ಲಿದೆ. ಆದರೆ ಕಳೆದ ಕೆಲವು ಸಮಯದಿಂದ ನೀವು ಎಷ್ಟೇ ಕಷ್ಟಪಟ್ಟರೂ ಆರ್ಥಿಕವಾಗಿ ಬೆಳೆಯಲು ಸಾಧ್ಯವಾಗುತ್ತಿಲ್ಲದಿರಬಹುದು. ನಿಮ್ಮ ಪ್ರೀತಿ ಪಾತ್ರರೇ ನಿಮ್ಮನ್ನು ಸಂಶಯದ ಕಣ್ಣಿನಿಂದ ನೋಡುತ್ತಿರಬಹುದು. ನಗುಮುಖದ ಹಿಂದಿರುವ ನಿಮ್ಮ ಕಣ್ಣೀರು ಯಾರಿಗೂ ಕಾಣುತ್ತಿಲ್ಲದಿರಬಹುದು. ಆದರೆ 2026ರ ಆ ಸುವರ್ಣ ಗಳಿಗೆ ನಿಮ್ಮ ಬದುಕನ್ನು ಸಂಪೂರ್ಣವಾಗಿ ಬದಲಿಸಲಿದೆ. ನೀವು ಕಳೆದುಕೊಂಡ ಎಲ್ಲವನ್ನೂ ಬಡ್ಡಿ ಸಮೇತ ಮರಳಿ ಪಡೆಯುವ ಕಾಲ ಹತ್ತಿರ ಬಂದಿದೆ. ಆ ದಿವ್ಯ ರಹಸ್ಯಗಳೇನು ಮತ್ತು ನಿಮ್ಮ ಬದುಕನ್ನು ವೈಭೋಗದತ್ತ ಕೊಂಡೊಯ್ಯಲು ನೀವು ಪಾಲಿಸಬೇಕಾದ ಆ 5 ನಿಗೂಢ ಸೂತ್ರಗಳು ಯಾವುವು ಎಂಬ ರೋಚಕ ಸತ್ಯವನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ಒಂದು ಕ್ಷಣವೂ ಕಣ್ಣು ಮುಚ್ಚದೆ ನೋಡಿ. ಈ ಅದ್ಭುತ ರಹಸ್ಯಗಳನ್ನು ಬಹಿರಂಗಪಡಿಸುವ ಮುನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಈ ಕೂಡಲೇ ಜೈ ಮಹಾಲಕ್ಷ್ಮಿ ಅಥವಾ ಓಂ ಶುಕ್ರಾಯ ನಮಃ ಎಂದು ಬರೆಯಿರಿ. ಏಕೆಂದರೆ ನಿಮ್ಮ ಈ ಸಣ್ಣ ನಡೆ ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯುವ ಮೊದಲ ಮೆಟ್ಟಿಲಾಗಲಿದೆ. ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕರುಣಾಪೂರ್ವಕ ಸುಸ್ವಾಗತ. ತುಲಾ ರಾಶಿಯ ಈ ವಿಶೇಷ ಭವಿಷ್ಯವನ್ನು ತಿಳಿಯುವ ಮೊದಲು ನಮ್ಮ ಚಾನೆಲ್ ಅನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಳ್ಳಿ. ಏಕೆಂದರೆ ನಿಮ್ಮ ಜೀವನವನ್ನೇ ಬದಲಿಸಬಲ್ಲ ಇಂತಹ ನೈಜ ಮತ್ತು ರೋಚಕ ಮಾಹಿತಿಗಳು ಬೇರೆಲ್ಲೂ ನಿಮಗೆ ಸಿಗಲು ಸಾಧ್ಯವಿಲ್ಲ. ವೀಕ್ಷಕರೇ, 2026ರಲ್ಲಿ ತುಲಾ ರಾಶಿಯವರು ಕುಬೇರನ ಸಂಪತ್ತನ್ನು ಆಕರ್ಷಿಸಲು ಪಾಲಿಸಬೇಕಾದ ಮೊದಲ ಮಹಾ ರಹಸ್ಯ ಶುಕ್ರನ ದಿವ್ಯ ಅನುಗ್ರಹ ಮತ್ತು ಬಿಳಿ ಬಣ್ಣದ ಚಮತ್ಕಾರ. ನಿಮ್ಮ ರಾಶ್ಯಾಧಿಪತಿ ಶುಕ್ರ ಗ್ರಹವು ಐಶ್ವರ್ಯದ ದೇವತೆ. ಈ ವರ್ಷ ನೀವು ರಾಜಯೋಗ ಪಡೆಯಬೇಕೆಂದರೆ ಪ್ರತಿ ಶುಕ್ರವಾರದಂದು ಶುಚಿಯಾಗಿ ಸ್ನಾನ ಮಾಡಿ ಬಿಳಿ ಬಣ್ಣದ ಅಥವಾ ರೇಷ್ಮೆ ವಸ್ತ್ರಗಳನ್ನು ಧರಿಸಿ. ವಿಶೇಷವಾಗಿ ಮನೆಯಲ್ಲಿರುವ ಸ್ತ್ರೀಯರಿಗೆ, ಅಂದರೆ ಪತ್ನಿ ಅಥವಾ ತಾಯಿಗೆ ಅವರು ಇಷ್ಟಪಡುವ ಮಲ್ಲಿಗೆ ಹೂವು ಅಥವಾ ಬಿಳಿ ಬಣ್ಣದ ಸಿಹಿ ಪದಾರ್ಥಗಳನ್ನು ನೀಡಿ ಗೌರವಿಸಿ. ಹೆಣ್ಣು ಮಕ್ಕಳು ಸಂತೋಷವಾಗಿದ್ದರೆ ನಿಮ್ಮ ಮನೆಯಲ್ಲಿ ಶುಕ್ರನು ಸ್ಥಿರವಾಗಿ ನೆಲೆಸುತ್ತಾನೆ ಮತ್ತು ಆರ್ಥಿಕ ಮುಗ್ಗಟ್ಟುಗಳು ಅಚ್ಚರಿಯ ರೀತಿಯಲ್ಲಿ ನಿವಾರಣೆಯಾಗುತ್ತವೆ. ಎರಡನೆಯ ರಹಸ್ಯವೆಂದರೆ ಸುಗಂಧದ ನಿಗೂಢ ಶಕ್ತಿ. ತುಲಾರಾಶಿಯವರಿಗೆ ಸುಗಂಧವು ಅದೃಷ್ಟದ ಕೀಲಿಕೈ ಇದ್ದಂತೆ. 2026ರಲ್ಲಿ ನೀವು ಯಾವುದೇ ಪ್ರಮುಖ ಕೆಲಸಕ್ಕೆ, ವ್ಯವಹಾರದ ಮೀಟಿಂಗ್ಗೆ ಅಥವಾ ಹೊಸ ವ್ಯಕ್ತಿಗಳನ್ನು ಭೇಟಿಯಾಗಲು ಹೋಗುವಾಗ ಉತ್ತಮ ಗುಣಮಟ್ಟದ ಅತ್ತರ್ ಅಥವಾ ಪರ್ಫ್ಯೂಮ್ ಬಳಸಿ. ಅದರಲ್ಲೂ ಶ್ರೀಗಂಧ ಅಥವಾ ಗುಲಾಬಿಯ ಸುಗಂಧವು ನಿಮ್ಮ ಸುತ್ತಲಿನ ನಕಾರಾತ್ಮಕತೆಯನ್ನು ದೂರ ಮಾಡಿ ಜನರ ಮೇಲೆ ನಿಮ್ಮ ಪ್ರಭಾವವನ್ನು ಹೆಚ್ಚಿಸುತ್ತದೆ. ನಿಮ್ಮ ಮಾತಿಗೆ ಜನ ಮರುಳಾಗುತ್ತಾರೆ ಮತ್ತು ಕಠಿಣವಾದ ವ್ಯವಹಾರಗಳು ಕೂಡ ನಿಮಗೆ ಲಾಭದಾಯಕವಾಗಿ ಮುಕ್ತಾಯಗೊಳ್ಳುತ್ತವೆ.
ಮೂರನೆಯ ರಹಸ್ಯ ಅಕ್ಕಿ ಮತ್ತು ಹಾಲಿನ ದಾನದ ಮಹಿಮೆ. ನಿಮ್ಮ ಹಣಕಾಸಿನ ಹರಿವು ಅಡೆತಡೆ ಇಲ್ಲದೆ ಇರಬೇಕೆಂದರೆ ಮತ್ತು ಸಾಲದ ಸುಳಿಯಿಂದ ಮುಕ್ತಿ ಪಡೆಯಬೇಕೆಂದರೆ ಪ್ರತಿ ಶುಕ್ರವಾರ ಒಂದು ಪಾತ್ರೆಯಲ್ಲಿ ಅಕ್ಕಿಯನ್ನು ಅಥವಾ ಬಿಳಿ ಬಣ್ಣದ ಬೇಳೆಯನ್ನು ಬಡವರಿಗೆ ದಾನ ಮಾಡಿ. ವಿಶೇಷವಾಗಿ ದೇವಸ್ಥಾನದ ಮುಂದೆ ಇರುವ ನಿರ್ಗತಿಕರಿಗೆ ಮೊಸರನ್ನ ಅಥವಾ ಪಾಯಸವನ್ನು ನಿಮ್ಮ ಕೈಯಾರೆ ತಿನ್ನಿಸುವುದರಿಂದ ನಿಮ್ಮ ಮೇಲಿರುವ ದೃಷ್ಟಿದೋಷಗಳು ಮತ್ತು ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಹೀಗೆ ಮಾಡುವುದರಿಂದ ಸ್ಥಗಿತಗೊಂಡಿರುವ ಆದಾಯದ ಮೂಲಗಳು ಮತ್ತೆ ತೆರೆದುಕೊಳ್ಳುತ್ತವೆ ಮತ್ತು ಮನೆಗೆ ಬರಬೇಕಾದ ಹಣದ ದಾರಿ ಸುಗಮವಾಗುತ್ತದೆ. ನಾಲ್ಕನೆಯ ರಹಸ್ಯ ಬೆಳ್ಳಿ ಆಭರಣದ ಧಾರಣೆ ಮತ್ತು ಲಕ್ಷ್ಮೀ ಪೂಜೆ. ತುಲಾ ರಾಶಿಯವರು 2026ರಲ್ಲಿ ಮಾನಸಿಕ ಶಾಂತಿ ಮತ್ತು ಆರ್ಥಿಕ ಸ್ಥಿರತೆಯನ್ನು ಪಡೆಯಲು ನಿಮ್ಮ ಬಲಗೈ ಹೆಬ್ಬೆರಳಿಗೆ ಅಥವಾ ಉಂಗುರದ ಬೆರಳಿಗೆ ಬೆಳ್ಳಿಯ ಉಂಗುರವನ್ನು ಧರಿಸಿ. ಬೆಳ್ಳಿಯು ಶುಕ್ರನ ಲೋಹವಾಗಿದ್ದು ಇದು ನಿಮ್ಮಲ್ಲಿ ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ ಮತ್ತು ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಪ್ರತಿ ಶುಕ್ರವಾರದಂದು ಮಹಾಲಕ್ಷ್ಮಿಯ ಮುಂದೆ ತುಪ್ಪದ ದೀಪ ಹಚ್ಚಿ ಕನಿಷ್ಠ 11 ಬಾರಿ ಲಕ್ಷ್ಮಿ ಅಷ್ಟೋತ್ತರ ಪಠಿಸುವುದರಿಂದ ನಿಮ್ಮ ಮನೆಯಲ್ಲಿ ಸಕಲ ಐಶ್ವರ್ಯಗಳು ಸದಾಕಾಲ ನೆಲೆಸುತ್ತವೆ. ಐದನೆಯ ಮತ್ತು ಅತ್ಯಂತ ನಿಗೂಢ ರಹಸ್ಯವೆಂದರೆ ಆಗ್ನೇಯ ದಿಕ್ಕಿನ ಶುಚಿತ್ವ ಮತ್ತು ದೀಪದ ಮಹಿಮೆ. ನಿಮ್ಮ ಭಾಗ್ಯೋದಯವಾಗಬೇಕೆಂದರೆ ನಿಮ್ಮ ಮನೆಯ ಆಗ್ನೇಯ ಮೂಲೆಯಲ್ಲಿ, ಅಂದರೆ ಅಡುಗೆ ಮನೆಯ ದಿಕ್ಕಿನಲ್ಲಿ ಸದಾ ಸ್ವಚ್ಛತೆಯನ್ನು ಕಾಪಾಡಿ. ಅಲ್ಲಿ ರಾತ್ರಿ ಹೊತ್ತು ಕೊಳಕು ಪಾತ್ರೆಗಳನ್ನು ಬಿಡಬೇಡಿ. ಸಂಜೆ ಸಮಯದಲ್ಲಿ ಈ ದಿಕ್ಕಿನಲ್ಲಿ ಒಂದು ಸಣ್ಣ ದೀಪವನ್ನು ಹಚ್ಚಿಡುವುದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಓಡಿಹೋಗುತ್ತದೆ ಮತ್ತು ನಿಮ್ಮ ಕುಟುಂಬದಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. 2026ರಲ್ಲಿ ಇದು ನಿಮ್ಮ ಮನೆಗೆ ಅಷ್ಟೈಶ್ವರ್ಯಗಳನ್ನು ಹೊತ್ತು ತರುತ್ತದೆ. ತುಲಾ ರಾಶಿಯವರೇ, ಈ 5 ರಹಸ್ಯಗಳು ಕೇವಲ ಮಾಹಿತಿಯಲ್ಲ, ಇವು ನಿಮ್ಮ ಪಾಲಿನ ಅದೃಷ್ಟದ ಕೀಲಿ ಕೈಗಳು. ಇದನ್ನು ಶ್ರದ್ಧೆಯಿಂದ ಪಾಲಿಸಿ ನೋಡಿ ನಿಮ್ಮ ಜೀವನದಲ್ಲಿ ಹೇಗೆ ಪವಾಡಗಳು ನಡೆಯುತ್ತವೆ ಎಂದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಎಷ್ಟು ರೋಚಕವೆನಿಸಿತು ಮತ್ತು ನೀವು ಇನ್ನೂ ಯಾವ ವಿಷಯದ ಬಗ್ಗೆ ತಿಳಿಯಲು ಬಯಸುತ್ತೀರಿ ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಈಗಲೇ ತಪ್ಪದೆ ತಿಳಿಸಿಯೇ ಹೋಗಿ ಎಂದು ನಾನು ನಿಮ್ಮನ್ನು ಒತ್ತಾಯ ಮಾಡುತ್ತೇನೆ. ನಿಮ್ಮ ಅನಿಸಿಕೆಗಳನ್ನು ತಿಳಿಯಲು ನಾನು ಕಾತರದಿಂದ ಕಾಯುತ್ತಿರುತ್ತೇನೆ. ಈ ವಿಡಿಯೋವನ್ನು ನಿಮ್ಮ ತುಲಾ ರಾಶಿಯ ಎಲ್ಲಾ ಮಿತ್ರರಿಗೆ ಮತ್ತು ಕುಟುಂಬದವರಿಗೆ ಈಗಲೇ ಶೇರ್ ಮಾಡಿ, ಅವರಿಗೂ ಈ ಯಶಸ್ಸಿನ ಕಿಡಿಯನ್ನು ತಲುಪಿಸಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಜ್ಯೋತಿಷ್ಯದಾರಿ ದೀಪ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಶುಕ್ರನ ಅನುಗ್ರಹ ನಿಮ್ಮ ಜೀವನವನ್ನು ವೈಭವೋಪೇತವಾಗಿರಿಸಲಿ ಎಂದು ಹಾರೈಸುತ್ತಾ ಮತ್ತೊಂದು ಅದ್ಭುತ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಶುಭವಾಗಲಿ.